ಮನಸ್ಸು ಶುದ್ಧವಾಗಿದ್ದರೆ ಶಕ್ತಿ ಹೊರಗಿನಿಂದ ಬೇಕಾಗುವುದಿಲ್ಲ, ಅದು ಒಳಗಿನಿಂದಲೇ ಜೀವನವನ್ನು ನಡೆಸುವ ಬೆಳಕಾಗುತ್ತದೆ. ಒಳಗಿನ ಶಕ್ತಿಯ ನಿಜವಾದ ಸ್ವರೂಪವನ್ನು ಈ ಹೇಳಿಕೆಗಳು ಹೇಳುತ್ತವೆ. ಶುದ್ಧ ಮನಸ್ಸು ಶಬ್ದವಿಲ್ಲದೆ ಮಾತನಾಡುತ್ತದೆ, ಆದರೆ ಅದರ ಪ್ರಭಾವ ಆಳವಾಗಿರುತ್ತದೆ. ಅದು ಕೂಗುವುದಿಲ್ಲ, ಕಿರುಚುವುದಿಲ್ಲ, ಆದರೆ ಎಲ್ಲರ ಮನಸ್ಸನ್ನು ತಲುಪುತ್ತದೆ. ಮನಸ್ಸು ಶುದ್ಧವಾಗಿರುವವನು ಸೋಲಿಗೆ ಭಯಪಡುವುದಿಲ್ಲ, ಏಕೆಂದರೆ ಅವನು ಮೊದಲೇ ತನ್ನೊಳಗಿನ ಯುದ್ಧವನ್ನು ಗೆದ್ದಿರುತ್ತಾನೆ. ಶುದ್ಧ ಮನಸ್ಸಿಗೆ ಮುಖವಾಡ ಬೇಕಾಗುವುದಿಲ್ಲ, ಸತ್ಯವೇ ಅದರ ಶಕ್ತಿ ಮತ್ತು ಅಸ್ತ್ರವಾಗಿರುತ್ತದೆ. ಜಟಿಲ ಪರಿಸ್ಥಿತಿಗಳಲ್ಲೂ ಶುದ್ಧ ಮನಸ್ಸು ಸರಳ ದಾರಿಯನ್ನು ಕಂಡುಕೊಳ್ಳುತ್ತದೆ. ಗೊಂದಲದಲ್ಲಿ ಸ್ಪಷ್ಟತೆಯನ್ನು ಕೊಡುವುದು ಅದರ ವಿಶೇಷತೆ. ಮನಸ್ಸು ಶುದ್ಧವಾದಾಗ ಉದ್ದೇಶಗಳು ತಾನೇ ಪವಿತ್ರವಾಗುತ್ತವೆ. ಅಲ್ಲಿ ಲಾಭಕ್ಕಿಂತ ಮೌಲ್ಯ ಮುಖ್ಯವಾಗುತ್ತದೆ. ಶುದ್ಧ ಮನಸ್ಸು ಪ್ರತಿ ಅನುಭವವನ್ನು ಪಾಠವನ್ನಾಗಿ ಮಾಡುತ್ತದೆ. ಸೋಲು ಕೂಡ ಅದಕ್ಕೆ ಗುರುವಾಗುತ್ತದೆ. ಹೊರಗಿನ ಶಬ್ದಗಳಿಗಿಂತ ಒಳಗಿನ ಶಾಂತಿಗೆ ಮೌಲ್ಯ ಕೊಡುವುದೇ ಶುದ್ಧವಾದ ಮನಸ್ಸು. ಅದೇ ನಿಜವಾದ ಸ್ಥಿರತೆಯ ಗುರುತು. ಶುದ್ಧ ಮನಸ್ಸು ತಪ್ಪು ಮಾಡಬಹುದು, ಆದರೆ ಸುಳ್ಳಿಗೆ ಇಳಿಯದು. ಅದಕ್ಕೆ ಸತ್ಯದೊಂದಿಗೆ ಬದುಕುವ ಧೈರ್ಯ ಇರುತ್ತದೆ. ಸ್ಥಾನಮಾನವಲ್ಲ, ಮನಸ್ಸಿನ ಶುದ್ಧತೆ ವ್ಯಕ್ತಿಯನ್ನು ದೊಡ್ಡವನನ್ನಾಗಿಸುತ್ತದೆ. ಮಾನವೀಯತೆಯೇ ಅವನ ಎತ್ತರವಾಗಿರುತ್ತದೆ. ಶುದ್ಧ ಮನಸ್ಸು ಕತ್ತಲೆಯಲ್ಲಿಯೂ ದಾರಿಯನ್ನು ತೋರಿಸುತ್ತದೆ. ಅದು ದೃಷ್ಟಿಯಾಗಿದೆ, ಕೇವಲ ದೀಪವಲ್ಲ. ಸ್ವಾರ್ಥ ಕಡಿಮೆಯಾದಾಗಲೇ ಮನಸ್ಸು ಶುದ್ಧತೆಯ ಎತ್ತರವನ್ನು ತಲುಪುತ್ತದೆ. ಅಲ್ಲಿ ನಾನುಗಿಂತ ನಾವು ದೊಡ್ಡದಾಗುತ್ತದೆ. ಶುದ್ಧ ಮನಸ್ಸು ಪ್ರತೀಕಾರವನ್ನು ಆರಿಸುವುದಿಲ್ಲ, ಅದು ಸಮಸ್ಯೆಗೆ ಪರಿಹಾರವನ್ನು ಹುಡುಕುತ್ತದೆ. ಮನಸ್ಸು ಶುದ್ಧವಾಗಿದ್ದರೆ ಮಾತುಗಳು ಗಾಯ ಮಾಡುವುದಿಲ್ಲ, ಅವು ಗುಣಪಡಿಸುವ ಶಕ್ತಿಯನ್ನು ಹೊಂದಿರುತ್ತವೆ. ಶುದ್ಧ ಮನಸ್ಸಿಗೆ ಪ್ರಶಂಸೆಯ ಅವಶ್ಯಕತೆ ಇಲ್ಲ, ತೃಪ್ತಿಯೇ ಅದರ ಶಾಶ್ವತ ಬಹುಮಾನವಾಗಿರುತ್ತದೆ. ಶುದ್ಧ ಮನಸ್ಸು ಜಗತ್ತನ್ನು ಬದಲಾಯಿಸಲು ಹೊರಡುವುದಿಲ್ಲ, ಮೊದಲು ತನ್ನನ್ನು ತಾನೇ ಶುದ್ಧಗೊಳಿಸಿ ಜಗತ್ತಿಗೆ ಉದಾಹರಣೆಯಾಗುತ್ತದೆ.
ಶುದ್ಧ ಮನಸ್ಸು ಎಂದರೆ ದುರ್ಬಲತೆ ಅಲ್ಲ, ಅದು ಮೌನದಲ್ಲೇ ಗೆಲ್ಲುವ ಅತಿದೊಡ್ಡ ಶಕ್ತಿ. ಮನಸ್ಸು ಶುದ್ಧವಾಗಿದ್ದರೆ ಜೀವನವು ಸರಿಯಾದ ದಾರಿಯಲ್ಲೇ ಸಾಗುತ್ತದೆ. ಮನಸ್ಸು ಶುದ್ಧವಾಗಿದ್ದರೆ ಚಿಂತನೆಗಳು ಸ್ಪಷ್ಟವಾಗುತ್ತವೆ. ಸ್ಪಷ್ಟ ಚಿಂತನೆ ಇದ್ದರೆ ಜೀವನವೇ ಸರಿಯಾದ ದಿಕ್ಕು ಹಿಡಿಯುತ್ತದೆ. ಇದು ಶುದ್ಧ ಮನಸ್ಸಿನ ಅಸಲಿ ಸಾಮರ್ಥ್ಯವನ್ನು ಹೇಳುವ ಹೊಸ ಹೇಳಿಕೆಗಳ ಸಂಗ್ರಹ. ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.